ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋಗೆ ಸ್ವಾಗತ. ಆದಷ್ಟು ವಿಡಿಯೋ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ಸಪೋರ್ಟ್ ಮಾಡಿ. ಬರ್ರಿ, ಇವತ್ತೇನು ಕೆಲಸ ಅಂದ್ರೆ ನಾವು ಇವತ್ತು ಬೆಳ್ಳುಳ್ಳಿ ಹಾಕತ್ತೀವ. ಅತ್ತಾಗ ಮಡಿ ಎಲ್ಲ ಮೊನ್ನೆ ಹಿಡಿದ ಹಾಕಿನೆಲ್ಲ, ಉಳ್ಳಾಗಡ್ಡಿ ಬೀಜ ಒಗಿದು ಕೈ ಆಡಿಸೋದೆಲ್ಲ ಮಾಡಿದ್ದೀವಿ. ಇವಾಗ ಇಲ್ಲಿ ಸಾಲು ಕೊರದ ನಿನ್ನೆ ಹಿಡಿದ ತೋರಿಸಿನೆಲ್ಲ, ನಾ ಹಾಕತ್ತೀನಿ ಬ್ಯಾಡ ಅಂದ್ರೆ ಅಂತೇಳಿ ಹೇಳಿನೆಲ್ಲ. ಇವತ್ತು ಅವರ ಎಲ್ಲ ಮಡಿ ಎಲ್ಲ ನೀಟಾಗಿ ಮಾಡಿ ಸಾಲು ಕೊರೆದು ಬಿಟ್ಟಾರ ನಮ್ಮ ಯಜಮಾನ್ರು. ಇವಾಗ ನಾನು ಅತ್ತಿ ಕೂಡಿ ಬೆಳ್ಳುಳ್ಳಿ ಹಾಕತ್ತೀವಿ. ಗುಂಡಿನೂ ಇದ್ಲ ಅಲ್ಲೇ ಹಂಗೆ ಕಿಟ್ಲೆ ಮಾಡ್ಕೋತ ಕೂತಿಳ. ನಾನು ಅತ್ತಿಬ್ಬರು ಮಾತಾಡ್ಕೊಂಡು ಹಂಗೆ ಎಂಜಾಯ್ ಮಾಡ್ಕೊಂಡು ಬೀಜ ಹಾಕತ್ತಿದ್ದೀವಿ. ಆಮ್ಯಾಗ ನೀರಳಿಸಿ ಅಂತೇಳಿ ಹೊಂಟೀನಿ. ನನ್ನ ಮುಖಾಂತರ ಸಿಕ್ಕಾಪಟ್ಟೆ ಇದನ್ನಾಗೈತಿ ನೋಡಾತಿರಿ, ಆರಾಮಿಲ್ಲ ಹಾಗಾಗಿ ಅದಕ್ಕೆ 2 ದಿನ ಹಿಡುವು ಹಾಕಿಲ್ಲ, ಇವತ್ತು ಹಾಕತ್ತೀನಿ. ಗುಂಡಿ ಬರೋಷ್ಟ್ರಲ್ಲಿ ಮನೆಗೆ ಬಂದಿಳಕಿ ಸಾಬನ್ನೆಲ್ಲ ಆಗಿ ಮಾಡಿಬಿಟ್ಟಿದ್ಲ ಮನೆಗೆ ಬಂದು. ಆಮ್ಯಾಗ ನೀರು ಕುಡ್ದು ಅತ್ತಿಗೆ ತೊಗೊಂಡು ವಾಪಸ್ ಹೋದ್ನಿ. ಇನ್ನು ಅಷ್ಟು ಹಾಕೋದೈತಿ. ಫುಲ್ ಇಬ್ಬರು ಭಾರಿ ಕ್ಲೋಸ್ ಅದೀವಿ ನಾವು. ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಕೆಲಸ ಮಾಡ್ಕೊಂಡು ಇರ್ತೀವಿ ಇಡೀ ದಿನ. ನಡು ಒಂದು ತುಸು ಜನ ಅದಾರ ಬೆಂಕಿ ಹಚ್ಲಾಕ ನಮ್ಮ ಕಡೆ. ನಾವೇನು ಭಾಳ ತಲೆ ಕೆಡ್ಸ್ಕೊಳಂಗಿಲ್ಲ, ಯಾಕಂದ್ರೆ ಅವ್ರು ನಾ ಏನಂದ್ರೆ ನಾ ಏನು ಅನ್ನಕ್ಕೆ ಹೋಗಲ್ಲ ಜಾಸ್ತಿ. ಒಳಗೆ ಒಂದೊಂದು ಕೋಪ ಬಂದಂದ್ರೆ ಅವರು ತಲೆ ಕೆಡ್ಸ್ಕೊಳಂಗಿಲ್ಲ, ಅವ್ರು ಅಂದರು ನಾನು ತಲೆ ಕೆಡ್ಸ್ಕೊಳಂಗಿಲ್ಲ. ಹಾಗಾಗಿ ನಾವಿಬ್ಬರು ತುಂಬ ಚೆನ್ನಾಗಿದ್ದೀವಿ. ಹಾಗಾಗಿ ನಮ್ಮ ನಡು ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಐತಿ, ಒಂಥರ ಅಮ್ಮ ಮಗಳ ಥರ ಇದ್ದೀವಿ ನಮ್ಮ ಮನ್ಯಾಗ. ಹಾಗಾಗಿ ಯಾವುದೇ ರೀತಿ ಜಗಳಗಳು ಬರೋಂಗಿಲ್ಲ. ನಡು ಬೆಂಕಿ ಹಚ್ಚೋರ್ಗೆ ಒಳ್ಳೇದಾಗಲಿ. ಆಮ್ಯಾಗ ಒಂದು ಕಬ್ಬು ಮುರ್ಕೊಂಡು ತಿನ್ಕೋತ ಮನೆಗೆ ಹೋಗಿ ದನಗಳಿಗೆಲ್ಲ ನೀರು ಕುಡ್ಸಾತ್ತೀವಿ. ಇದನ್ನು ಯಾಕೆ ಹೇಳಬಾರ್ದು ಅಂತೀನಿ ಏನೋ ಗೊತ್ತಿಲ್ಲ, ಬಂತದ ಹಂಗೆ ಈಗೀಗ ಜಾಸ್ತಿ ನಡಿಲಾತೈತಿ, ಅದಕ್ಕೆ ಹೇಳೀನಿ. ನನಗೆ ಆರಾಮಿರಲಿಲ್ಲ, ಕಣ್ಣು ಭಾಳ ಉರಿಯತ್ತಿದ್ವು, ಅದಕ್ಕೆ ನಾನು ಹಂಗೆ ಮಾಡ್ತೀನಿ ಯಾವಾಗಲೂ. ಬ್ಯಾರಲ್ ತುಂಬಿತ್ತಂದ್ರೆ ಸಾಕು ನನಗೆ ಆ ಥರ ಮುಖ ಎತ್ತಿ ಕಣ್ಣು ಫುಲ್ ಓಪನ್ ಮಾಡಿ ಕಣ್ಣು ತೊಳ್ಕೊಳ್ತನ ಸಮಾಧಾನ ಇರೋಂಗಿಲ್ಲ. ಆಮ್ಯಾಗ ಗುಂಡಿಗೆ ನನಗೆ ಜಗಳ ಆಯ್ತು. ಇಲ್ಲಿ ನೋಡ್ರಿ ಎಷ್ಟು ಅಷ್ಟು ಬಂದು ಎಷ್ಟು ಚಂದ ಆಟ ಆಡತ್ತವ, ತುಂಬ ಖುಷಿ ಆಯ್ತು ನೋಡಿ. ಆದಷ್ಟು ನೀವು ಪ್ರಾಣಿ ಪಕ್ಷಿಗಳನ್ನ ಸಾಕ್ರಿ. ಆಮ್ಯಾಗ ಮತ್ತೆ ಹೋಗಿ ಎಲ್ಲ ಫುಲ್ ಇನ್ನೊಂದಿಟ್ಟು ಹಾಕೋದಿತ್ತು ಹಾಕಿದ್ವಿ. ಆಮ್ಯಾಗ ಸನ್ಕಿ ತೊಗೊಂಡು ಹೋಗಿ ನಮ್ಮ ಯಜಮಾನ್ರು ನೀರು ಹಸಾತಿರ, ನೀರು ಬಿಟ್ರು ಅವರು. ಅತ್ತಿ ಸಂತೆ ಹೊಲಾಕ ಪಲ್ಯ ಕೀಳಾತಿದ್ರು. ಅದನ್ನೆಲ್ಲ ಕಿತ್ತು ಬಂದು ಅರ್ಬಿ ಎಲ್ಲ ತಗೊಷ್ಟ್ರಲ್ಲಿ ಫುಲ್ ಕತ್ಲಾಗಿತ್ತು. ಹಂಗೆ ವಿಡಿಯೋನ ಇಲ್ಲೇ ಎಂಡ್ ಮಾಡತ್ತೀನಿ. ಹುಷಾರಿಲ್ಲ ಕಾರಣ ಸ್ವಲ್ಪ ವಿಡಿಯೋ ಹಾಕೋಕ್ಕಾಗವಲ್ದ, ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಸ್ ಎಲ್ಲರೂ ನೋಡ್ತಿರ್ತೀರಿ, ನಿಮ್ಮ ಫೇವ್ರೇಟ್ ವ್ಯಕ್ತಿ ಯಾರಂತ ಕಮೆಂಟ್ ಮಾಡಿರಿ. Thank you.